BBTV ನ್ಯೂಸ್ಗೆ ಸ್ವಾಗತ. ವಿಶ್ವಕಂಡ ಆರ್ಥಿಕ ತಜ್ಞ ಹಾಗೂ ಭಾರತ ದೇಶದ ಮಾಜಿ ಪ್ರಧಾನಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನಕ್ಕಾಗಿ ಮಂಡ್ಯದಲ್ಲಿ ಶ್ರದ್ಧಾಂಜಲಿ ಹಾಗೂ ಸಂತಾಪ ಸಭೆಗಳು ಯಶಸ್ವಿಯಾಗಿ ನಡೆದವು. ಈ ಹಿನ್ನೆಲೆಯಲ್ಲಿ ಮಂಡ್ಯ ನಗರದ ಜೆಸಿ ವೃತ್ತದಲ್ಲಿ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ವೇದಿಕೆ ವತಿಯಿಂದ ಭಾರತ ದೇಶದ ಮಾಜಿ ಪ್ರಧಾನಿಗಳಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸಂತಾಪ ಸಭೆ ಮತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಇದೇ ಸಂದರ್ಭದಲ್ಲಿ ಅವರ ನಿಧನಕ್ಕೆ ಸಂತಾಪವನ್ನು ಕೂಡ ಸೂಚಿಸಲಾಯಿತು. ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ವೇದಿಕೆಯ ಅಧ್ಯಕ್ಷರಾದ ಎಲ್ ಸಂದೇಶ್ ನೇತೃತ್ವದಲ್ಲಿ ಸಂಘಟನೆಯ ಪದಾಧಿಕಾರಿಗಳು, ಪ್ರಗತಿಪರ ಸಂಘಟನೆಯ ಮುಖಂಡರುಗಳು, ಹೋರಾಟಗಾರರು ಜಮಾವಣೆಗೊಂಡು ಒಗ್ಗೂಡಿ ಇಂದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ, ದೀಪನಮನ ಸಲ್ಲಿಸುವ ಮೂಲಕ ಶ್ರದ್ಧಾಂಜಲಿ ಸಮರ್ಪಿಸಿದರು. ಇದೇ ಸಂದರ್ಭದಲ್ಲಿ ಮಂಗ್ಲ ಕೃಷ್ಣ ಹಾಗೂ ಆಟೋ ಚಾಲಕರಾದ ಗುರುಶಂಕರ್, ಕೃಷ್ಣ ಸೇರಿದಂತೆ ಹಲವರು ಹಾಜರಿದ್ದರು. ಗಾಯಕರಾದ ಶೇಖರ್ ಮತ್ತು ಸಂತಕಸಲಗೆರೆ ಬಸವರಾಜು ಸೇರಿದಂತೆ ಹಲವರು ಕೆಲವು ಗೀತೆಗಳನ್ನು ಹಾಡಿದರು. ಭಾವಚಿತ್ರಕ್ಕೆ ಪುಷ್ಪನಮನ, ದೀಪನಮನ ಸಲ್ಲಿಸುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ವೇದಿಕೆಯ ಅಧ್ಯಕ್ಷರಾದ ಎಲ್ ಸಂದೇಶ್ ಮಾತನಾಡಿದ್ದು ಹೀಗಿದೆ.
ಭಾರತದ ರಾಜಕೀಯ ಇತಿಹಾಸದಲ್ಲಿ ಮತ್ತು ತನ್ನ ಆರ್ಥಿಕ ದೂರದೃಷ್ಟಿ ಮತ್ತು ಮೌನದ ಮೂಲಕ ಕ್ರಾಂತಿಕಾರಿ ಬದಲಾವಣೆಯನ್ನು ಮಾಡಿ ಈ ಭಾರತದಲ್ಲಿ ಕಳೆದ 2004ರಿಂದ 2014ರವರೆಗಿನ ಒಂದು ದಶಕಗಳ ಕಾಲ ಭಾರತದಲ್ಲಿದ್ದಂಥ ಆರ್ಥಿಕ ಸವಾಲುಗಳನ್ನು ಯಶಸ್ವಿಯಾಗಿ ಎದುರಿಸಿ ಯಾವುದೇ ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಯಾವುದೇ ರೀತಿಯ ಹೊರೆ ಆಗದಿರುವಂಥ ರೀತಿಯಲ್ಲಿ ಆಡಳಿತವನ್ನ ನೀಡಿದಂಥವರು ಮನಮೋಹನ್ ಸಿಂಗ್ ಅವರು. ಇವತ್ತು ಅನೇಕರು ಗದ್ದಲ, ಪ್ರಚಾರ, ಅಬ್ಬರಗಳನ್ನ ಮಾಡ್ಕೊಂಡು ಆರ್ಥಿಕ ಹೊರೆಯನ್ನು ಜನಸಾಮಾನ್ಯರಿಗೆ ಏರ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಮನಮೋಹನ್ ಸಿಂಗ್ ಅವರು ಯಾವತ್ತೂ ಕೂಡ ಯಾವುದೇ ರೀತಿಯ ಮಾತುಗಳನ್ನಾಡದೆ ಮೌನದ ಮೂಲಕ ಈ ದೇಶವನ್ನ ಮುನ್ನಡೆಸ್ತಕ್ಕಂಥ ಒಬ್ಬ ಮಹಾಜ್ಞಾನಿ ಆಗಿದ್ರು ಅವರು. ವಿಶೇಷವಾಗಿ ಮನಮೋಹನ್ ಸಿಂಗ್ ಅವರು ಈ ದೇಶಕ್ಕೆ ಅನೇಕ ಕೊಡುಗೆಗಳನ್ನ ನೀಡಿದಂಥವ್ರು. ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಕ್ಕೆ ಜನಸಾಮಾನ್ಯರು ವಲಸೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಗ್ರಾಮಾಂತರ ಪ್ರದೇಶದಲ್ಲೇ ಉಳಿಸಿ ಮಹಾತ್ಮ ಗಾಂಧೀಜಿಯವರ ಸ್ವರಾಜ್ಯದ ಕನಸನ್ನ ನನಸು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಗ್ರಾಮೀಣ ಇದು ಉದ್ಯೋಗ ಖಾತ್ರಿ ಯೋಜನೆಯನ್ನ ತಂದಂಥವ್ರು. ಇವತ್ತಿನ ನರೇಗಾ ಯೋಜನೆ ಅದು. ಕೋವಿಡ್ನಂಥ ಸಂದರ್ಭದಲ್ಲಿ ನರೇಗಾ ಎಷ್ಟರ ಮಟ್ಟಿಗೆ ಜನಸಾಮಾನ್ಯರು, ಅದರಲ್ಲೂ ಹಳ್ಳಿಗಾಡಿನ ಜನರಿಗೆ ಸಹಕಾರಿಯಾಯಿತು ಅನ್ನುವಂಥದ್ದು ಎಲ್ರಿಗೂ ಗೊತ್ತೇ ಇರುವಂಥ ವಿಚಾರ.
ಇವತ್ತು ಒಂದೇ ಗುರುತು ಆಧಾರ್ ಬಗ್ಗೆ ಯಾರು ಅವತ್ತು ವಿರೋಧಿಸಿದ್ರು, ಇವತ್ತು ಅದೇ ಆಧಾರ್ನ ಆಧಾರವಾಗಿ ಇಟ್ಕೊಂಡು, ಒಂದು ಗುರುತನ್ನ ಇಟ್ಕೊಂಡು ಜನಸಾಮಾನ್ಯರನ್ನ ಗುರುತಿಸುವಂತ ಮತ್ತು ಫಲಾನುಭವಿಗಳನ್ನ ಗುರುತಿಸುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮನಮೋಹನ್ ಸಿಂಗ್ ಅವರು ಒಂದು ಉದ್ಯೋಗ ಭದ್ರತಾ ಇದನ್ನ ಜಾರಿ ಮಾಡಿದ್ರು, ಆಹಾರ ಭದ್ರತೆಯನ್ನ ಜಾರಿ ಮಾಡಿದ್ರು, ಮತ್ತೆ ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್, ಮಾಹಿತಿ ಹಕ್ಕು, ಶಿಕ್ಷಣದ ಹಕ್ಕು ಎಲ್ಲವನ್ನೂ ಕೊಟ್ಟಂತ ಶ್ರೇಷ್ಠ ಪ್ರಧಾನಿ ಅಂದ್ರೆ ಅದು ಮನಮೋಹನ್ ಸಿಂಗ್ ಅವರು. ಅವರು ರಾಜಕೀಯವಾಗಿದ್ದಂತ ಅನೇಕ ಸವಾಲುಗಳನ್ನು ಕೂಡ ಮೌನದ ಮೂಲಕನೇ ಎದುರಿಸಿ ಈ ದೇಶದ ಜನರನ್ನ ಹಿತವನ್ನ ಕಾಪಾಡಿದಂತ ಮನಮೋಹನ್ ಸಿಂಗ್ ಅವರು ನಮ್ಮಿಂದ ಅಗಲಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಬಹಳ ನೋವು ತರುವಂತ ಸಂಗತಿ. ಅಂತ ಮಹಾಜ್ಞಾನಿ. ಸೊ ಕಳೆದ 10 ವರ್ಷದಿಂದ ಈ ದೇಶದಲ್ಲಿ ಆರ್ಥಿಕವಾಗಿ ಸಾಕಷ್ಟು ಹಣದುಬ್ಬರ ಉಂಟಾಗಿದೆ, ತೊಂದರೆಗಳು ಉಂಟಾಗಿದ್ದಾವೆ. ಆದ್ರೆ ಅಂತ ಸಂದರ್ಭದಲ್ಲಿ ಮನಮೋಹನ್ ಸಿಂಗ್ ಅವರ ಸಲಹೆಗಳನ್ನ ಈ ದೇಶದ ಪ್ರಧಾನಿ ಪಡಿಬೇಕಾಗಿತ್ತು. ಆದ್ರೆ ಪಡೆಯುವಂತ ಕೆಲಸವನ್ನ ಮಾಡಲಿಲ್ಲ. ವಿಶೇಷವಾಗಿ ಮನಮೋಹನ್ ಸಿಂಗ್ ಅವರು 117 ಮಾಧ್ಯಮ ಗೋಷ್ಠಿಗಳನ್ನ ಎದುರಿಸಿದ್ದಾರೆ. ಜನವರಿ 3 ಬಂದ್ರೆ, 2025ರ ಜನವರಿ 3 ಬಂದ್ರೆ ಈ ದೇಶದಲ್ಲಿ ಮಾಧ್ಯಮ ಗೋಷ್ಠಿ ನಡೆಸಿ 11 ವರ್ಷ ಆಯಿತು. ಕಳೆದ 10.5 ವರ್ಷದಿಂದಲೂ ಈ ದೇಶದ ಪ್ರಧಾನಿ ಮಾಧ್ಯಮ ಗೋಷ್ಠಿಯನ್ನೇ ನಡೆಸಿಲ್ಲ. ಆದ್ರೆ ಮನಮೋಹನ್ ಸಿಂಗ್ ಅವರು ಅಂತ 117 ಮಾಧ್ಯಮ ಗೋಷ್ಠಿಗಳನ್ನ ನಡೆಸಿ ಈ ದೇಶದ ಜನರಿಗೆ ಉತ್ತರವನ್ನ ಕೊಟ್ಟಂತವ್ರು. ಹಾಗಾಗಿ ಮೌನ ಎಲ್ಲಿ ವಹಿಸಬೇಕು, ಕೆಲಸ ಎಲ್ಲಿ ಮಾಡಬೇಕು ಅನ್ನುವಂತ ಶ್ರೇಷ್ಠವಾದಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದಂತ ಮನಮೋಹನ್ ಸಿಂಗ್ ಇಂದಿನ ದೇಶದ ಆಡಳಿತ ನಡೆಸೋರಿಗೆ ಮಾದರಿಯಾಗಿದ್ದಾರೆ. ಆ ಮಾದರಿಯನ್ನ ನಾವೆಲ್ಲರೂ ಅನುಸರಿಸಲಿ ಅನ್ನುವಂಥ ಆಶಯವನ್ನ ವ್ಯಕ್ತಪಡಿಸ್ತಾ, ವಿಶೇಷವಾಗಿ ಮನಮೋಹನ್ ಸಿಂಗ್ ಅವರ ಮಾಡಿರ್ತಕ್ಕಂಥ ಕೆಲಸವನ್ನ ಪರಿಗಣಿಸಿ ಈ ಇವತ್ತಿನ ಸರ್ಕಾರ ಅವರಿಗೆ ಒಂದು ಭಾರತ ರತ್ನವನ್ನ ನೀಡಬೇಕು ಅನ್ನುವಂಥ ಒತ್ತಾಯವನ್ನ ಈ ಮೂಲಕ ಮಾಡ್ತಾ ಇದ್ದೇವೆ. ನಮಸ್ಕಾರ.